ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾವು ಈ ವಿಡಿಯೋದಲ್ಲಿ ಪರಿಸರ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಹಿಂದೆ TET ಪರೀಕ್ಷೆಯಲ್ಲಿ ಕೇಳಲಾದಂತಹ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವಾಗ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಈ ಕೆಳಗಿನ ಯಾವ ಲಕ್ಷಣಗಳು ಸಾಸಿವೆ ಸಸ್ಯದಲ್ಲಿ ಕಂಡುಬರುತ್ತದೆ? ಈ ಕೆಳಗಿನ ಯಾವ ಲಕ್ಷಣಗಳು ಸಾಸಿವೆ ಸಸ್ಯದಲ್ಲಿ ಕಂಡುಬರುತ್ತದೆ? ಆಪ್ಷನ್ಸನ್ನು ನೋಡೋಣ. ಆಪ್ಷನ್ ಎ ತಾಯಿ ಬೇರು, ಜಾಲಬಂಧ ವಿನ್ಯಾಸ, ತ್ರಿದಳ ಪುಷ್ಪ. ಆಪ್ಷನ್ ಬಿ ತಾಯಿ ಬೇರು, ಜಾಲಬಂಧ ವಿನ್ಯಾಸ, ಪಂಚದಳ ಪುಷ್ಪ. ಆಪ್ಷನ್ ಸಿ ತಂತು ಬೇರು, ಜಾಲಬಂಧ ವಿನ್ಯಾಸ, ತ್ರಿದಳ ಪುಷ್ಪ. ಆಪ್ಷನ್ ಡಿ ತಾಯಿ ಬೇರು, ಸಮವಿನ್ಯಾಸ, ಪಂಚದಳ ಪುಷ್ಪ. ಕೊಟ್ಟಿರುವ ಆಪ್ಷನ್ಸ್ಗಳಲ್ಲಿ ಯಾವ ಒಂದು ಲಕ್ಷಣ ಸಾಸಿವೆ ಸಸ್ಯದಲ್ಲಿ ಕಂಡುಬರುತ್ತದೆ ಅಂತ ಹೇಳಿದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ತಾಯಿ ಬೇರು, ಜಾಲಬಂಧ ವಿನ್ಯಾಸ ಮತ್ತು ಪಂಚದಳ ಪುಷ್ಪ ಎಂಬುದು ಸಾಸಿವೆ ಸಸ್ಯದಲ್ಲಿ ಕಂಡುಬರುವಂತಹ ಪ್ರಮುಖ ಲಕ್ಷಣವಾಗಿದೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಈ ಕೆಳಗಿನ ಯಾವ ಜೀವಿಗಳು ಸಾಗರದಲ್ಲಿ ಉತ್ಪಾದಕಗಳಾಗಿವೆ? ಈ ಕೆಳಗಿನ ಯಾವ ಜೀವಿಗಳು ಸಾಗರದಲ್ಲಿ ಉತ್ಪಾದಕಗಳಾಗಿವೆ? ಆಪ್ಷನ್ ಎ ಸಸ್ಯ ಪ್ಲವಕಗಳು, ಆಪ್ಷನ್ ಬಿ ನೆಕ್ಟಾನ್ಗಳು, ಆಪ್ಷನ್ ಸಿ ಜಲತಳ ಜೀವಿಗಳು, ಆಪ್ಷನ್ ಡಿ ಪ್ರಾಣಿ ಪ್ಲವಕಗಳು. ಈ ಕೆಳಗಿನ ಯಾವ ಜೀವಿಗಳು ಸಾಗರದಲ್ಲಿ ಉತ್ಪಾದಕಗಳಾಗಿವೆ ಎಂದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಸಸ್ಯ ಪ್ಲವಕಗಳು. ಸಸ್ಯ ಪ್ಲವಕಗಳನ್ನು ಸಾಗರದಲ್ಲಿನ ಉತ್ಪಾದಕಗಳು ಎಂಬುದಾಗಿ ಕರೆಯಲಾಗಿದೆ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಯಾವ ಪ್ರಕ್ರಿಯೆ ಸಸ್ಯಗಳಲ್ಲಿ ನಡೆಯುತ್ತದೆ? ಆಪ್ಷನ್ ಎ ಆವೀಕರಣ, ಆಪ್ಷನ್ ಬಿ ಬಾಷ್ಪೀಕರಣ, ಆಪ್ಷನ್ ಸಿ ಉತ್ಪತನ ಕ್ರಿಯೆ, ಆಪ್ಷನ್ ಡಿ ಸಾಂದ್ರೀಕರಣ ಕ್ರಿಯೆ. ಈ ಕೆಳಗಿನ ಯಾವ ಪ್ರಕ್ರಿಯೆ ಸಸ್ಯಗಳಲ್ಲಿ ನಡೆಯುತ್ತದೆ ಎಂದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಬಾಷ್ಪೀಕರಣ. ಬಾಷ್ಪೀಕರಣ ಎಂಬುದು ಸಸ್ಯಗಳಲ್ಲಿ ನಡೆಯುವ ಒಂದು ಪ್ರಕ್ರಿಯೆಯಾಗಿದೆ. ಹಾಗಾದರೆ ಬಾಷ್ಪೀಕರಣ ಎಂದರೇನು?
ಬಾಷ್ಪೀಕರಣ ಎಂದರೆ ನೀರು ಆವಿಯಾಗುವ ಒಂದು ಪ್ರಕ್ರಿಯೆಯಾಗಿದೆ. ಎಂದರೆ ಇದು ನೀರಿನ ರೂಪಾಂತರದ ಒಂದು ಗತಿಚಕ್ರವಾಗಿದೆ. ಎಂದರೆ ಗಿಡ ಮರಗಳ ಭಾಗಗಳಿಂದ ನೀರು ಬೆವರಿನ ರೂಪದಲ್ಲಿ ಆವಿಯಾಗುವಂತಹ ಪ್ರಕ್ರಿಯೆಯನ್ನು ಬಾಷ್ಪೀಕರಣ ಎಂದು ಕರೆಯಲಾಗಿದೆ. ಎಂದರೆ ಗಿಡ ಮರಗಳಲ್ಲಿರುವಂತಹ ಎಲೆಗಳಿಂದ, ಕಾಂಡದಿಂದ, ಹೂಗಳಿಂದ ಮತ್ತು ಬೇರುಗಳಿಂದ ನೀರು ಆವಿಯಾಗುವುದಾಗಿದೆ. ನಾಲ್ಕನೇ ಪ್ರಶ್ನೆಯನ್ನು ನೋಡೋಣ. ಕೊಟ್ಟಿರುವ ಚಿತ್ರದಲ್ಲಿ ಎಕ್ಸ್ ಸ್ಥಳದಲ್ಲಿ ಕಂಡುಬರುವ ಪ್ರಾಣಿಯನ್ನು ಹೆಸರಿಸಿ. ಕೊಟ್ಟಿರುವ ಚಿತ್ರದಲ್ಲಿ ಎಕ್ಸ್ ಸ್ಥಳದಲ್ಲಿ ಕಂಡುಬರುವ ಪ್ರಾಣಿಯನ್ನು ಹೆಸರಿಸಿ. ಇಲ್ಲಿ ಕೊಟ್ಟಿರುವ ಚಿತ್ರವನ್ನು ನೋಡೋದಾದರೆ ಇಲ್ಲಿ ಕೆಲವೊಂದು ಸುಳಿವುಗಳನ್ನು ನೀಡಲಾಗಿದೆ. ಇದರ ಮೂಲಕ ಅದು ಯಾವ ಒಂದು ಪ್ರಾಣಿಯ ಒಂದು ಗುಣಲಕ್ಷಣ ಎಂಬುದನ್ನು ನಾವು ಕಂಡುಹಿಡಿಯಬೇಕಾಗಿದೆ. ಇಲ್ಲಿ ಮೊದಲನೇದಾಗಿ ಮೂರು ಕೋಣೆಗಳ ಹೃದಯವನ್ನು ಹೊಂದಿರುತ್ತೆ ಹಾಗೂ ಅಂಡಜವನ್ನು ಹೊಂದಿದೆ ಹಾಗೂ ಇದು ಶೀತರಕ್ತ ಪ್ರಾಣಿಯಾಗಿದೆ. ಹಾಗಿದ್ದರೆ ಯಾವ ಪ್ರಾಣಿಯಲ್ಲಿ ಈ ಒಂದು ಗುಣಲಕ್ಷಣಗಳು ಕಂಡುಬರುತ್ತದೆ ಎಂಬುದನ್ನು ನೋಡೋದಾದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಹಾವು. ಹಾವು ಒಂದು ಶೀತರಕ್ತ ಪ್ರಾಣಿಯಾಗಿದೆ ಹಾಗೂ ಅಂಡಜ ಮತ್ತು ಮೂರು ಕೋಣೆಗಳ ಹೃದಯವನ್ನು ಉಳ್ಳಂತಹ ಗುಣಲಕ್ಷಣವನ್ನು ಇದು ಹೊಂದಿದೆ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನವುಗಳಲ್ಲಿ ಸರಿಯಾದ ಹೊಂದಾಣಿಕೆ ಯಾವುದು? ಈ ಕೆಳಗಿನವುಗಳಲ್ಲಿ ಸರಿಯಾದ ಹೊಂದಾಣಿಕೆ ಯಾವುದು? ಆಪ್ಷನ್ಸನ್ನು ನೋಡೋಣ. ಆಪ್ಷನ್ ಎ ಜೀವಸತ್ವ ಎ ಹೃದಯ ಮತ್ತು ಜೀರ್ಣನಾಳದ ರಕ್ಷಣೆ. ಆಪ್ಷನ್ ಬಿ ಜೀವಸತ್ವ ಬಿ ಹಲ್ಲು ಮತ್ತು ಒಸಡುಗಳ ರಕ್ಷಣೆ. ಆಪ್ಷನ್ ಸಿ ಜೀವಸತ್ವ ಸಿ ಕಣ್ಣು ಮತ್ತು ಚರ್ಮದ ರಕ್ಷಣೆ. ಆಪ್ಷನ್ ಡಿ ಜೀವಸತ್ವ ಡಿ ಮೂಳೆ ಮತ್ತು ಹಲ್ಲಿನ ರಕ್ಷಣೆ. ಕೊಟ್ಟಿರುವಂತಹ ಆಪ್ಷನ್ಸ್ಗಳಲ್ಲಿ ಸರಿಯಾದ ಹೊಂದಾಣಿಕೆ ಇರುವ ಆಪ್ಷನ್ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಡಿ ಜೀವಸತ್ವ ಡಿ. ಈ ಜೀವಸತ್ವ ಡಿ ಮೂಳೆ ಮತ್ತು ಹಲ್ಲಿನ ರಕ್ಷಣೆಗೆ ಸಹಕಾರಿಯಾಗಿದೆ. ಇನ್ನುಳಿದಂತೆ ಯಾವ ಯಾವ ವಿಟಮಿನ್ಸಿಂದ ದೇಹಕ್ಕೆ ಉಪಯೋಗ ಇದೆ ಅಂತ ನೋಡೋದಾದರೆ, ವಿಟಮಿನ್ ಎ. ವಿಟಮಿನ್ ಎಯಿಂದ ಕಣ್ಣಿನ ಆರೋಗ್ಯ, ಚರ್ಮದ ಆರೋಗ್ಯ ಮತ್ತು ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಬಲಪಡಿಸಲು ಈ ವಿಟಮಿನ್ ಎ ಸಹಾಯ ಮಾಡುತ್ತದೆ. ಈ ವಿಟಮಿನ್ ಎ ಇರುವಂತಹ ಆಹಾರ ಪದಾರ್ಥಗಳು ಯಾವ್ಯಾವುದು ಅಂತ ನೋಡೋದಾದರೆ, ಕ್ಯಾರೆಟ್, ಹಸಿರು ಸೊಪ್ಪುಗಳು, ಮೊಟ್ಟೆ, ಹಾಲು ಇತ್ಯಾದಿಗಳಲ್ಲಿ ವಿಟಮಿನ್ ಎ ಸಮೃದ್ಧವಾಗಿದೆ. ಇನ್ನು ವಿಟಮಿನ್ ಬಿ ಕಾಂಪ್ಲೆಕ್ಸ್ ಬಗ್ಗೆ ತಿಳ್ಕೊಳ್ಳೋದಾದರೆ, ವಿಟಮಿನ್ ಬಿ ಕಾಂಪ್ಲೆಕ್ಸಲ್ಲಿ ಬರುವಂಥದ್ದು vitamin B1, B2, B3, B6, B12 ಇತ್ಯಾದಿ. ಇದು ದೇಹದ ಶಕ್ತಿಯ ಮಟ್ಟವನ್ನು ಕಾಪಾಡಲು ಹಾಗೂ ಕೆಂಪು ರಕ್ತ ಕಣಗಳನ್ನು ರಚಿಸಲು, ನರಗಳ ಕಾರ್ಯವನ್ನು ಸುಧಾರಿಸಲು ಮತ್ತು ಚಯಾಪಚಯವನ್ನು ಬೆಂಬಲಿಸಲು ಇದು ಅತ್ಯವಶ್ಯಕವಾಗಿದೆ. ಹಾಗೂ ವಿಟಮಿನ್ ಸಿ. ವಿಟಮಿನ್ ಸಿಯನ್ನು ಆಸ್ಕೋರ್ಬಿಕ್ ಆಮ್ಲ ಎಂಬುದಾಗಿಯೂ ಕೂಡ ಕರೆಯಲಾಗುತ್ತದೆ. ಇದು ಒಂದು ಪ್ರಬಲವಾದ ಆ್ಯಂಟಿ ಆಕ್ಸಿಡೆಂಟ್ ಆಗಿ ಕಾರ್ಯನಿರ್ವಹಿಸುತ್ತದೆ. ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ಗಾಯಗಳು ಬಹುಬೇಗ ಗುಣವಾಗಲು ಸಹಾಯ ಮಾಡುತ್ತದೆ. ಯಾವುದು? Vitamin C. ಇನ್ನು ವಿಟಮಿನ್ ಡಿ. ವಿಟಮಿನ್ ಡಿ ದೇಹದಲ್ಲಿ ಕ್ಯಾಲ್ಶಿಯಂ ಮತ್ತು ಫಾಸ್ಫರಸ್ಸನ್ನು ಹೀರಿಕೊಳ್ಳಲು ಸಹಾಯ ಮಾಡುತ್ತದೆ ಹಾಗೂ ಇದು ಮೂಳೆಗಳ ಆರೋಗ್ಯಕ್ಕೆ ಮತ್ತು ಹಲ್ಲಿನ ರಕ್ಷಣೆಗೆ ಸಹಾಯಕವಾಗಿದೆ. ಹಾಗೆ ವಿಟಮಿನ್ ಇ ಬಗ್ಗೆ ಹೇಳೋದಾದರೆ, ಇದು ಒಂದು ಆ್ಯಂಟಿ ಆಕ್ಸಿಡೆಂಟ್ ಆಗಿದ್ದು ಜೀವಕೋಶಗಳನ್ನು ಹಾನಿಯಿಂದ ರಕ್ಷಿಸುತ್ತದೆ. ಇದು ಚರ್ಮದ ಆರೋಗ್ಯಕ್ಕೂ ಕೂಡ ಸಹಕಾರಿಯಾಗಿದೆ. ಯಾವುದು? Vitamin E. ಹಾಗೆ ವಿಟಮಿನ್ ಕೆ. ವಿಟಮಿನ್ ಕೆ ರಕ್ತ ಹೆಪ್ಪುಗಟ್ಟುವಿಕೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ ಮತ್ತು ಮೂಳೆಗಳ ಆರೋಗ್ಯಕ್ಕೂ ಕೂಡ ಇದು ಉಪಯುಕ್ತವಾಗಿದೆ. ಇವಿಷ್ಟು ಪ್ರಮುಖ ವಿಟಮಿನ್ಸ್ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ನೆಕ್ಸ್ಟ್ ಕ್ವಶನ್, ಕಾಲಮ್ ಎನಲ್ಲಿ ಕೊಟ್ಟಿರುವ ಪ್ರದೇಶಗಳನ್ನು ಕಾಲಮ್ ಬಿನಲ್ಲಿ ಕೊಟ್ಟಿರುವ ಮನೆಗಳೊಂದಿಗೆ ಹೊಂದಿಸಿ ಬರೆಯಿರಿ. ಕಾಲಮ್ ಎನಲ್ಲಿ ಕೊಟ್ಟಿರುವ ಪ್ರದೇಶಗಳ ಹೆಸರನ್ನು ನೋಡೋಣ. ಧ್ರುವ ಪ್ರದೇಶಗಳು, ಮರುಭೂಮಿ, ಪ್ರವಾಹ ಪೀಡಿತ ಪ್ರದೇಶಗಳು, ಭೂಕಂಪನ ಪ್ರದೇಶಗಳು. ಹಾಗೂ ಮನೆಗಳನ್ನು ನೋಡೋಣ. ಬಿಡಾರಗಳು, ಈಗ್ಲುಗಳು, ಮರದಿಂದ ಮಾಡಿದ ಮನೆ, ಮರದ ಕಾಲುಗಳ ಮನೆ. ಈಗ ಕಾಲಮ್ ಎನಲ್ಲಿ ಪ್ರದೇಶಗಳನ್ನು ಕೊಟ್ಟಿದ್ದಾರೆ, ಅದಕ್ಕೆ ತಕ್ಕಾಗೆ ಕಾಲಮ್ ಬಿನಲ್ಲಿ ಮನೆಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ನಾವು ಇವುಗಳನ್ನು ಹೊಂದಿಸಿ ಬರಿಬೇಕಾಗಿದೆ. ಈಗ ಮೊದಲನೇದಾಗಿ ಧ್ರುವ ಪ್ರದೇಶಗಳು. ಧ್ರುವ ಪ್ರದೇಶಗಳಲ್ಲಿ ನಿರ್ಮಿಸುವಂತಹ ಮನೆಗಳು ಯಾವ ಒಂದು ಬಗೆಯದಾಗಿವೆ ಅಂತ ಹೇಳಿದ್ರೆ, ಇದಕ್ಕೆ ಸರಿಯಾದ ಉತ್ತರ ಈಗ್ಲುಗಳು.
ಧ್ರುವ ಪ್ರದೇಶಗಳು ಅಥವಾ ಹಿಮ ಪ್ರದೇಶಗಳಲ್ಲಿ ನಿರ್ಮಿಸುವಂತಹ ಮನೆಗಳು ಯಾವ ಬಗೆಯದು ಅಂತ ಹೇಳಿದ್ರೆ ಈಗ್ಲುಗಳು. ಈಗ್ಲುಗಳು ಅಂದರೆ ಏನು ಅಂತ ಹೇಳಿದ್ರೆ ಹಿಮದಿಂದ ನಿರ್ಮಿಸಲಾದ ಮನೆ ಎಂದರ್ಥ. ಈಗ್ಲು ಅಂದರೆ ಹಿಮದಿಂದ ನಿರ್ಮಿಸಲಾದ ಮನೆ. ಇದನ್ನು ಹೇಗೆ ನಿರ್ಮಾಣ ಮಾಡ್ತಾರೆ ಅಂತ ಹೇಳಿದ್ರೆ, ಅದು ಹಿಮ ಪ್ರದೇಶವಾಗಿರೋದ್ರಿಂದ ಅಲ್ಲಿ ಇರುವಂತಹ ಗಟ್ಟಿಯಾದ ಹಿಮದ ಒಂದು ಬ್ಲಾಕ್ಗಳನ್ನು ಜೋಡಿಸಿ ಈ ಮನೆಗಳನ್ನು ನಿರ್ಮಿಸಲಾಗುತ್ತೆ. ಇದು ಒಂದು ರೀತಿಯ ಆಶ್ರಯವಾಗಿ ಅವರು ಪಡ್ಕೊಳ್ತಾರೆ. ಹಾಗೂ ಇದು ಯಾವ ರೀತಿಯ ಆಕಾರದಲ್ಲಿರುತ್ತೆ ಈ ಮನೆ ಅಂತ ಹೇಳಿದ್ರೆ, ಗುಮ್ಮಟ ಇರುತ್ತಲ್ವ, ಗುಮ್ಮಟದ ಆಕಾರದಲ್ಲಿ ಈ ಮನೆಯನ್ನು ಅವರು ಹಿಮದಿಂದ ನಿರ್ಮಿಸಿಕೊಂಡಿರುತ್ತಾರೆ. ಹಾಗೆ ಮರುಭೂಮಿ ಪ್ರದೇಶ, ಮರುಭೂಮಿ ಪ್ರದೇಶದಲ್ಲಿ ಯಾವ ರೀತಿಯ ಮನೆಗಳನ್ನು ನಿರ್ಮಿಸಿಕೊಂಡಿರ್ತಾರೆ ಅಂತ ಹೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರ ಬಿಡಾರಗಳು. ಬಿಡಾರಗಳನ್ನು ಅವರು ಮರುಭೂಮಿಯಲ್ಲಿ ತಾವು ಆಶ್ರಯ ತಾಣವಾಗಿ ನಿರ್ಮಾಣ ಮಾಡಿಕೊಂಡಿರುತ್ತಾರೆ. ಹಾಗೆ ಸಿ ನೋಡಿ, ಪ್ರವಾಹ ಪೀಡಿತ ಪ್ರದೇಶಗಳು. ಈ ಪ್ರವಾಹ ಪೀಡಿತ ಪ್ರದೇಶಗಳಲ್ಲಿ ಯಾವ ರೀತಿಯ ಒಂದು ಮನೆಗಳನ್ನು ನಿರ್ಮಾಣ ಮಾಡಿಕೊಂಡಿರುತ್ತಾರೆ ಅಂತ ಹೇಳಿದ್ರೆ ಮರದ ಕಾಲುಗಳ ಮನೆಗಳನ್ನು ನಿರ್ಮಿಸಿಕೊಂಡಿರುತ್ತಾರೆ. ಇನ್ನು ಕೊನೆಯದಾಗಿ ಭೂಕಂಪನ ಪ್ರದೇಶಗಳು. ಭೂಕಂಪನದ ಪ್ರದೇಶಗಳಲ್ಲಿ ಯಾವ ರೀತಿಯ ಒಂದು ಮನೆಯನ್ನು ನಿರ್ಮಿಸಿಕೊಂಡಿರುತ್ತಾರೆ ಅಂತ ಹೇಳಿದ್ರೆ ಮರದಿಂದ ಮಾಡಿದ ಮನೆಯನ್ನು ಅಲ್ಲಿ ನಿರ್ಮಾಣ ಮಾಡಿಕೊಂಡಿರುತ್ತಾರೆ. ಕಾರಣ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಭೂಕಂಪನ ಆದಾಗ ಮರದಿಂದ ಮಾಡಿದ ಮನೆಗಳಿಂದ ಅತಿ ಹೆಚ್ಚು ಹಾನಿ ಉಂಟಾಗುವುದಿಲ್ಲ ಎಂಬ ಕಾರಣಕ್ಕೆ. ಏಳನೇ ಪ್ರಶ್ನೆ, ಭಾರತದಲ್ಲಿ ಪ್ರಮುಖವಾದ ಸಾರ್ವಜನಿಕ ಸಾರಿಗೆ ಎಂದರೆ? ಭಾರತದಲ್ಲಿ ಪ್ರಮುಖವಾದ ಸಾರ್ವಜನಿಕ ಸಾರಿಗೆ ಎಂದರೆ ಆಪ್ಷನ್ ಎ ವಿಮಾನ, ಆಪ್ಷನ್ ಬಿ ರೈಲು, ಆಪ್ಷನ್ ಸಿ ಹಡಗು, ಆಪ್ಷನ್ ಡಿ ಬಸ್ಸು. ಈ ಪ್ರಶ್ನೆಗೆ ಸೂಕ್ತವಾದ ಉತ್ತರ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಬಿ ರೈಲು. ರೈಲು ಎಂಬುದು ಪ್ರಮುಖವಾದ ಸಾರ್ವಜನಿಕ ಸಾರಿಗೆಯಾಗಿದೆ. ಹಾಗೆ ಈ ಪ್ರಶ್ನೆಗೆ ಬಸ್ಸು ಕೂಡ ಸರಿಯಾದ ಉತ್ತರವಾಗುತ್ತೆ. ಆದರೆ ಬಸ್ಸಿಗಿಂತ ಪ್ರಮುಖವಾದದ್ದು ಸಾರ್ವಜನಿಕ ಸಾರಿಗೆ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಬಿ ರೈಲು. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಎಂಟನೇ ಪ್ರಶ್ನೆ, ನಮ್ಮ ರಾಷ್ಟ್ರ ಲಾಂಛನದಲ್ಲಿ ನಾಲ್ಕು ಸಿಂಹಗಳು ಪರಸ್ಪರ ವಿರುದ್ಧ ಮುಖ ಮಾಡಿ ನಿಂತಿವೆ. ಈ ಲಾಂಛನದ ಕೆಳಭಾಗದಲ್ಲಿ ಮೂರು ಸಂಕೇತಗಳು ಒಂದೇ ಸಾಲಿನಲ್ಲಿ ಕಂಡುಬರುತ್ತವೆ. ಅವುಗಳೆಂದರೆ?
ಆಪ್ಷನ್ ಎ ಆನೆ, ಚಕ್ರ ಮತ್ತು ಗೂಳಿ. ಆಪ್ಷನ್ ಬಿ ನವಿಲು, ಚಕ್ರ ಮತ್ತು ಕಮಲದ ಹೂ. ಆಪ್ಷನ್ ಸಿ ಕುದುರೆ, ಚಕ್ರ ಮತ್ತು ಗೂಳಿ. ಆಪ್ಷನ್ ಡಿ ಕುದುರೆ, ಚಕ್ರ ಮತ್ತು ಆನೆ. ಪ್ರಶ್ನೆನ ಇನ್ನೊಂದು ಸಲ ಓದೋಣ. ನಮ್ಮ ರಾಷ್ಟ್ರ ಲಾಂಛನದಲ್ಲಿ ನಾಲ್ಕು ಸಿಂಹಗಳು ಪರಸ್ಪರ ವಿರುದ್ಧ ಮುಖ ಮಾಡಿ ನಿಂತಿವೆ. ಈ ಲಾಂಛನದ ಕೆಳಭಾಗದಲ್ಲಿ ಮೂರು ಸಂಕೇತಗಳು ಒಂದೇ ಸಾಲಿನಲ್ಲಿ ಕಂಡುಬರುತ್ತವೆ. ಅವುಗಳೆಂದರೆ? ಇದಕ್ಕೆ ಸರಿಯಾದ ಉತ್ತರ ಕುದುರೆ, ಚಕ್ರ ಮತ್ತು ಗೂಳಿ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಒಂಬತ್ತನೇ ಪ್ರಶ್ನೆ, ಸಮುದ್ರದಲ್ಲಿ ಉಬ್ಬರ ಮತ್ತು ಇಳಿತಗಳು ಉಂಟಾಗಲು ಕಾರಣ? ಸಮುದ್ರದಲ್ಲಿ ಉಬ್ಬರ ಮತ್ತು ಇಳಿತಗಳು ಉಂಟಾಗಲು ಕಾರಣ? ಆಪ್ಷನ್ ಎ ಗುರುತ್ವಾಕರ್ಷಣಾ ಬಲ, ಆಪ್ಷನ್ ಬಿ ಭೂಮಿಯ ಭ್ರಮಣೆ, ಆಪ್ಷನ್ ಸಿ ಚಂದ್ರನ ಭ್ರಮಣೆ, ಆಪ್ಷನ್ ಡಿ ಗ್ರಹಗಳ ಚಲನೆ. ಸಮುದ್ರದಲ್ಲಿ ಉಬ್ಬರ ಮತ್ತು ಇಳಿತಗಳು ಉಂಟಾಗಲು ಕಾರಣ ಏನು ಅಂತ ಹೇಳಿದರೆ ಗುರುತ್ವಾಕರ್ಷಣ ಬಲ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಇನ್ನು ಈ ವಿಡಿಯೋದ ಕೊನೆಯ ಪ್ರಶ್ನೆ, 10ನೇ ಪ್ರಶ್ನೆ, ಗಾಳಿಯಲ್ಲಿ ಇರುವ ಅನಿಲಗಳಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಇರುವ ಅನಿಲ ಎಂದರೆ? ಆಪ್ಷನ್ ಎ ಆಮ್ಲಜನಕ, ಆಪ್ಷನ್ ಬಿ ಇಂಗಾಲದ ಡೈಆಕ್ಸೈಡ್, ಆಪ್ಷನ್ ಸಿ ಸಾರಜನಕ, ಆಪ್ಷನ್ ಡಿ ಜಡಾನಿಲ. ಗಾಳಿಯಲ್ಲಿ ಇರುವ ಅನಿಲಗಳಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಇರುವ ಅನಿಲ ಎಂದರೆ ಸಾರಜನಕ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಹಾಗಾದರೆ ಗಾಳಿಯಲ್ಲಿ ಸಾರಜನಕ ಅತಿ ಹೆಚ್ಚು ಇರುವ ಅನಿಲ ಅಂತ ನಮಗೆ ಗೊತ್ತಾಗಿದೆ. ಹಾಗಾದರೆ ಎಷ್ಟು ಪ್ರಮಾಣದಲ್ಲಿ ಅದು ಗಾಳಿಯಲ್ಲಿ ಇದೆ ಅಂತ ಹೇಳೋದಾದರೆ 78%ರಷ್ಟು ಸಾರಜನಕವು ಗಾಳಿಯಲ್ಲಿ ಇದೆ. ಇನ್ನುಳಿದಂತೆ ಆಕ್ಸಿಜನ್, ಆಮ್ಲಜನಕ ಎಷ್ಟು ಪ್ರಮಾಣದಲ್ಲಿ ಇದೆ ಅಂತ ಹೇಳೋದಾದರೆ 20.9%ರಷ್ಟು ಆಮ್ಲಜನಕ ಇದೆ. ಇನ್ನುಳಿದಂತೆ ಕಾರ್ಬನ್ ಡೈಆಕ್ಸೈಡ್ ಗಾಳಿಯಲ್ಲಿ ಇರುವ ಪ್ರಮಾಣ 0.03% ಇದೆ, ಪರ್ಸೆಂಟೇಜ್ ಇದೆ. ಹಾಗೂ ಆರ್ಗಾನ್ ಅನಿಲವು ಎಷ್ಟು ಪ್ರಮಾಣದಲ್ಲಿದೆ ಅಂತ ಹೇಳಿದ್ರೆ 0.90% ಆರ್ಗಾನ್ ಇದೆ. ಇನ್ನು ಅದರ್ ಗ್ಯಾಸಸ್ ಎಷ್ಟಿದೆ ಅಂತ ಹೇಳಿದ್ರೆ 0.17%ಅಷ್ಟು ಅದರ್ ಗ್ಯಾಸಸ್ ಇದೆ. ಇವಿಷ್ಟು ಪರಿಸರ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ 10 ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ನೋಡಿದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.